Welcome back to my channel. ನಾಳೆ ಶುಕ್ರವಾರ, ಹಾಗೆ ಅಮಾವಾಸ್ಯೆ ಕೂಡ ಬಂದಿದೆ. ಶುಕ್ರವಾರದ ದಿನ ಅಮಾವಾಸ್ಯೆ ಬಂದಿರೋದು ಎರಡೆರಡು ಶಕ್ತಿ ಸ್ನೇಹಿತರೆ. ಅಮಾವಾಸ್ಯೆ ದಿನಗಳಲ್ಲಿ ನಮಗೆ ಈ ಒಂದು ನೇಚರಲ್ಲಿ ನಮಗೆ ಗೊತ್ತಿಲ್ಲದೆ ತುಂಬ ಶಕ್ತಿ ಇರುತ್ತೆ. ಅದು ಪಾಸಿಟಿವು ಹಾಗೆ ನೆಗೆಟಿವು ಎರಡೂ ಇರುತ್ತೆ. ನಾವು ಯಾವುದರ ಕಡೆ ತುಂಬ ಒಲವು ತೋರಿಸ್ತೀವೋ ಆ ಕಡೆಯೇ ನಮಗೆ ನಮ್ಮ ಮನಸ್ಸು ಕೂಡ ಹೋಗ್ತಾ ಇರುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬ ಶಕ್ತಿ ಇರೋದ್ರಿಂದ ನಂಬಿಕೆ ಇಟ್ಟು ನೀವು ನಮಗೆ ಈ ಸಮುದ್ರದಲ್ಲಿ ಸಿಗುವ ಕಲ್ಲುಪ್ಪಿಗೆ ಜಾಸ್ತಿ ಪ್ರಾಮುಖ್ಯತೆ ಇದೆ. ಪ್ರಥಮ ಸ್ಥಾನದಲ್ಲಿ ಇರುವುದು ಕಲ್ಲುಪ್ಪು. ನಾವು ಲಕ್ಷ್ಮೀ ದೇವರ ಸ್ವರೂಪ ಅಂತ ಕರಿತೀವಿ. ಅದಕ್ಕೋಸ್ಕರ ತಪ್ಪದೇ ಈ ಕಲ್ಲುಪ್ಪನ್ನು ನಾವು ಬರೀ ಅಡುಗೆಗೆ ಬಳಸ್ತೀವಿ ಅಂತ ಅಂದ್ಕೊಳ್ತೀವಿ. ಏನೇ ಒಂದು ನೀವು ದೃಷ್ಟಿ ತೆಗಿಬೇಕು ಅಂದರೂ, ಹಣಕಾಸಿನ ಸಮಸ್ಯೆ ಏನೇ ಇದ್ರೂ ಈ ಒಂದು ಕಲ್ಲುಪ್ಪಿನ ಪರಿಹಾರಗಳು ಸಾಕಷ್ಟು ಇದೆ. ಅದರಲ್ಲಿ ತುಂಬ ಸರಳವಾದ ವಿಧಾನದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಾವು 1 ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಈ ಪರಿಹಾರಗಳನ್ನು ಸಾಕಷ್ಟು ಶಕ್ತಿ ಇರೋದ್ರಿಂದ ಯಾವ ಸಮಯದಲ್ಲಿ ಮಾಡಿಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ನೀವು ಈ ಪರಿಹಾರನ ಬಂದು ಮನೆಯಲ್ಲೂ ಮಾಡ್ಕೊಳ್ಬಹುದು. ಹಾಗೆ ನಿಮ್ಮ ವ್ಯಾಪಾರದ ಸ್ಥಳವೇನಾದರೂ ನಿಮಗೆ ಇದ್ದರೆ ಆ ಜಾಗದಲ್ಲೂ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ತುಂಬ ಜನ ಬಿಸ್ನೆಸ್ ಅಂತ ಮಾಡ್ತಾ ಇರ್ತಾರೆ, ಸಣ್ಣ ವ್ಯಾಪಾರ ಅಂತ ಮಾಡ್ತಾ ಇದ್ದೀವಿ ಜೀವನಕ್ಕೋಸ್ಕರ, ಅದರಲ್ಲಿ ನಮಗೆ ಏಳಿಗೆ ಅನ್ನೋದು ಕಾಣ್ತಾ ಇಲ್ಲ. ಹೀಗೆ ನೀವೇನಾದರೂ ವ್ಯವಸಾಯ ಮಾಡ್ತಾಯಿದ್ರು, ಸಣ್ಣ ಪುಟ್ಟ ವ್ಯಾಪಾರಗಳು ಮನೆಯಲ್ಲೇ ಮಾಡ್ತಾಯಿದ್ರೆ ಬಿಸ್ನೆಸ್ಸು, ಅದಕ್ಕೋಸ್ಕರ ಕೂಡ ಮಾಡ್ಕೊಳ್ಬಹುದು. ತುಂಬ ಜನ ಈ ಮನೆಯ ಯಜಮಾನ ನಮ್ಮ ಜವಾಬ್ದಾರಿ ವಹಿಸ್ಕೊಂಡಿಲ್ಲ, ಮಕ್ಕಳನ್ನ ಸರಿಯಾಗಿ ನೋಡ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಪಾಪ ಅವರ ಮನಸ್ಸಿನ ಭಾವನೆಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅವ್ರಿಗೂ ಕೂಡ ಒಂದು ಒಳ್ಳೆಯದಾಗಬೇಕು. ಯಾಕಂದರೆ ಪ್ರತಿಯೊಬ್ರಿಗೂ ಕಷ್ಟ ಸುಖ ಅನ್ನೋದು ಬಂದೇ ಬರುತ್ತೆ. ಆದರೆ ಯಾವಾಗಲೂ ಕಷ್ಟನೇ ಪಡಬೇಕು ಅಂತ ಏನೂ ಇಲ್ಲ ಅಲ್ವಾ? ಇಂಥ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಎಲ್ಲ ಒಳ್ಳೆಯದಾಗುವ ಸೂಚನೆಗಳು ಕೂಡ ಇರುತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡಿರ್ಬೋದು ಗಾಜಿನ ಲೋಟ. ಈ ಒಂದು ಶಕ್ತಿಯುತವಾದ ಪರಿಹಾರಕ್ಕೆ ಗಾಜಿನ ಲೋಟ ಬೇಕಾಗುತ್ತೆ. ಟ್ರಾನ್ಸ್ಪರೆಂಟ್ ಆಗಿರಬೇಕು. ಅದಕ್ಕೋಸ್ಕರ ಈ ಗಾಜಿನದ್ದು ತಗೊಂಡ್ರೆ ಬೇಗ ಪರಿಹಾರ ಸಿಗುತ್ತೆ. ಅದರಲ್ಲಿ ಒಂದು ಮುಕ್ಕಾಲಷ್ಟು ನೀರು ತುಂಬಿಸ್ಕೊಳ್ಳಿ, ಶುದ್ಧವಾದ ನೀರು ತಗೊಳ್ಳಿ ಸ್ನೇಹಿತರೆ. ಒಂದೇ ಒಂದು ಇಡೀ ಕಲ್ಲುಪ್ಪು, ಪುಡಿ ಉಪ್ಪು ಈ ಒಂದು ಪ್ರಯೋಗಕ್ಕೆ ಆಗೋದಿಲ್ಲ. ಕಲ್ಲುಪ್ಪನ್ನ ಒಂದೇ ಒಂದು ಹಿಡಿ ತಗೊಂಡು ಆ ಲೋಟದಲ್ಲಿ ಹಾಕಿಬಿಟ್ಟು 1 ರೂಪಾಯಿ ಕಾಯಿನ್ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಆ 1 ರೂಪಾಯಿ ಕಾಯಿನ್ನ ನೀವು ಅದರ ಒಳಗಡೆನೆ ಹಾಕಬೇಕು. ತುಂಬ ಸರಳವಾಗಿದೆ. ಯಾವಾಗಲೂ ನಾವು ಅಂದ್ಕೊಳ್ಬಹುದು, ಈ ಅಮಾವಾಸ್ಯೆ ದಿನಗಳಲ್ಲಿ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ರಿಸಲ್ಟ್ ಬರುತ್ತಾ ಅಂತಂದ್ಬಿಟ್ಟು ನಿಮಗೆ ಅನುಮಾನ ಕೂಡ ಇರಬಹುದು. ಅನುಮಾನ ಇದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ಆಗಲಿ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಆ ನಂಬಿಕೆನೇ ನಿಮ್ಮನ್ನು ಒಂದು ಜೀವನದಲ್ಲಿ ಏನೇ ಸೋಲು ಅನುಭವಿಸ್ತಾ ಇದ್ರೂ ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ತುಂಬ ದಾರಿಗಳು ಕಾಣಿಸುತ್ತೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಅಂದರೆ 6-7 ಗಂಟೆ ಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ ಈ ಪರಿಹಾರನ. ಇಷ್ಟು ಮಾಡ್ಕೊಂಡ್ಮೇಲೆ ಆ ಲೋಟದಲ್ಲೇ 1 ರೂಪಾಯಿ ಕಾಯಿನೂ ಹಾಕ್ಬಿಟ್ಟು ನೀವು ನಿಮ್ಮ ದೇವರ ಮನೆ, ಬಚ್ಚಲು, ಬಾತ್ರೂಮ್ ಇಷ್ಟು ಬಿಟ್ಟು ಇನ್ನು ಎಷ್ಟು ಕೋಣೆಗಳಿದೆಯೋ ಆ ಕೋಣೆಗಳೆಲ್ಲ ಒಂದು ಸಾರಿ ಈ ರೀತಿ ಕೈಯಲ್ಲಿಟ್ಕೊಂಡು ರೌಂಡ್ ಮಾಡಿಕೊಂಡು ಬಂದು ನಿಮ್ಮ ಮನೆಯಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬಾಗಿಲು ಇರುತ್ತಲ್ವ, ಅದರ ಹಿಂದೆ ಇಡಿ. ಅಲ್ಲಿ ಇಡೋದಕ್ಕೆ ನಿಮಗೆ ಜಾಗ ಏನೂ ಇಲ್ಲಾಂದರೆ ಟೀಪಾಯಿ, ಚೇರು ಏನಿರುತ್ತೋ ಅದರ ಕೆಳಗಡೆ ಇಟ್ಬಿಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಆ 1 ರೂಪಾಯಿ ಕಾಯಿನು ನೀವು ಯಾರಿಗಾದರೂ ಅದ್ರ ಜೊತೆ ಕಾಸು ಇನ್ನಷ್ಟು ಸೇರಿಸಿ ಕೊಡುವ ಅನುಕೂಲ ಇದ್ದರೆ ಕೊಡಬಹುದು ಸ್ನೇಹಿತರೆ. ಹಾಗೆ ಈ ಕಲ್ಲುಪ್ಪಿನ ನೀರು ಅಂತ ಹೇಳಿದೆ ಅಲ್ವಾ, ಇದನ್ನ ಮನೆಯ ಹೊರಗೆ ನೀವು ಗಿಡಗಳ ಹತ್ರನೂ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ಗಿಡಗಳು ಕೂಡ ಉಪ್ಪು ನೀರಲ್ಲಿ ಗಿಡಗಳು ಒಣಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ, ಯಾಕೆಂದರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಎಲ್ಲ ಅದರಲ್ಲಿ ತುಂಬಿಕೊಂಡಿರುತ್ತೆ. ಅದಕ್ಕೆ ಯಾರಿಗೂ ಅಷ್ಟೇ ಹಾನಿ ಆಗಬಾರ್ದು ಅನ್ನೋದಕ್ಕೆ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ನೀವು ಮನೆ ಒಳಗಡೆ ಬರುವಾಗ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗೆ ಬನ್ನಿ. ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಒಂದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.